ಹುಡುಗನ ಮನಸ್ಸ ಕದ್ದ ಮಾ
ಡೈಲಾಗ್ ನೋಡ್ರಿ ಇಲ್ಲಿ ಹೆಂಗೈತೆ. D boss ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಡಿ ಬಾಸ್ ಕಟೌಟ್ ಹಾಕ್ಯಾರ, ತೋರಿಸ್ತೀನಿ ನೋಡ್ರಿ.
ಬಳಂದಾವ ಮುತ್ತಿನ ಮಾಲೆ ಚಂದಾವ.
ಜಾಸ್ತಿ ಗದ್ಲ ಐತ್ರಿ. ಚಪ್ಪಲಿ ಬಿಡಾಕ್ ಬಂದೀವ್ರಿ, ಯಾಕಂದ್ರ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬ್ಲಾಗರ್ ಬಸ್ಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
Blogger Basu.
S, ಇವತ್ತು ನಾವು ಎಲ್ಲಿ ಹೊಂಟೀವಪ್ಪ ಅಂತಂದ್ರೆ ಆಲ್ರೆಡಿ ತಮ್ನಿಲ್ ನೋಡಿರ್ತೀರಿ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗತ್ತೆ ಎಲ್ಲಿ ಹೋಗುತ್ತೆ ಅಂತೇಳಿ. ಬರ್ರಿ ಹೋಗೋಣಂತ. ಟ್ರೈನ್ ಬಂತ್ರಿ, ಟ್ರೈನ್ ಬಂತು. ಆಲ್ರೆಡಿ ಟ್ರೈನ್ದಾಗ ಕೂತ್ಕೊಂಡು ಎಲ್ಲಿ ಹೋಗ್ತೀವಿ ಏನಿಲ್ಲ ಎಲ್ಲಾನು ಹೇಳ್ತೀವಿ ರೀ. ಬರ್ರಿ ಹೋಗೋಣಂತ. ಇವತ್ತು ನಾವು ಹೊಂಟೇವ್ರಿ ಸುಕ್ಷೇತ್ರ ಗೌಡಗೆರೆಗೆ. ಬರ್ರಿ ತಾಯಿ ಚಾಮುಂಡೇಶ್ವರನ್ನ ತೋರಿಸ್ತೀವಂತ.
ಒಳ್ಳೆ ಹುಡುಗನ ಮನಸ್ಸ ಕದ್ದ ಮಾಡಿದಿ ಸುಂದ, ಎಲ್ಲೇ ವಾದರೂ ನಿಂತಂಗ ಅಕ್ಕದಿ ನೀ.
ಇವಾಗ ಜಸ್ಟ್ ಬಂದೇವ್ರಿ ಚನ್ನಪಟ್ಟಣ ರೈಲ್ವೆ ಸ್ಟೇಷನ್ಕ. ಬರ್ರಿ ಹೊರಗೆ ಹೋಗೋಣಂತ. ಹೋಗಿ ಬಸ್ ಸರ ಅಥವಾ ರಿಕ್ಷಾಕರ ಯಾವ್ದು ಸಿಗುತ್ತೆ ಅದು ನೋಡಿ ಹತ್ತೋಣಂತ ಹೋಗೋಣಂತ. ಹೋಲ್ ಬಿಡ್ರು.
ಸ್ಪೆಷಲ್ ಜಾಗ ಐತಿ.
ಜಪಾನ್ದಾರ್ಗತೆ ಇರ್ತಿದ್ದೆ ನಾನು. ಹೌದಿಲ್ಲ.
ಹೋಲ್ ಬಿಡ್ಲಿಯಪ್ಪ, ಲಾಗ್ ಮಾಡಾಕ್ತಾನ ಮೊದಲ ಅದ್ರ.
ಇದು ಬಸ್ ಸ್ಟ್ಯಾಂಡ್. ಇಲ್ಲಿ ಡಿ ಬಾಸ್ ಕಟೌಟ್ ನೋಡ್ರಿ ಹೆಂಗೈತಿ. ಡೈಲಾಗ್ ಡೈಲಾಗ್ ನೋಡ್ರಿ ಇಲ್ಲಿ ಹೆಂಗೈತಿ. ನಮ್ಮ ಬಾಸು ಕೊಡೋಕೆ ಅಂತ ನಿಂತ್ರೆ ಕರ್ಣಾನು ಕಮ್ಮಿ, ತೊಡೆ ತೊಟ್ಟಕ್ಕೆ ಅಂತ ನಿಂತ್ರೆ ಭೀಮಾನು ಡಮ್ಮಿ. D boss. So ನಾವು ಬಂದೇವ್ರಿ ಚನ್ನಪಟ್ಟಣಕ್ಕೆ. ಚನ್ನಪಟ್ಟಣದಿಂದ ಗೌಡಗೆರೆ, ಸುಕ್ಷೇತ್ರ ಗೌಡಗೆರೆ ಹೊಂಟೀವ್ರಿ. ಯಾಕಂದ್ರ ಗೊತ್ತಿರುತ್ತೆ ಪ್ಲೇಸ್ ಯಾವುದು, ಚಾಮುಂಡೇಶ್ವರ ನೋಡಾಕ್ ಹೊಂಟೇವಿ. ಬರ್ರಿ, ಹೆಂಗಿರ್ತಿ, ಏನೇನು ಎಂಜಾಯ್ ಮಾಡ್ತೀವಿ ಎಲ್ಲ ತೋರಿಸ್ತೀವಿ. ಗೌಡಗೆರೆ ಹೋಗೋ ಬಸ್ ಫುಲ್ ತುಂಬೈತ್ರಿ, ಬಟ್ ರಿಕ್ಷಾಕ ಹೊಂಟ್ಕಿವಿ. ಡೀಸೆಲ್ ಹಾಕ್ಸಕ್ಕೆ ಸ್ಟಾಪ್ ಮಾಡೀವ್ರಿ. ಇಲ್ಲಿ ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಡಿ ಬಾಸ್ ಕಟೌಟ್ ಹಾಕ್ಯಾರ, ತೋರಿಸ್ತಾ ನೋಡ್ರಿ. ಕರೆಕ್ಟ್ ಹಾಕತ್ತಾರಲ್ಲ.
ಕರೆಕ್ಟ್ ಆಗ್ತಾ ಇದೆ ಮಾಡಕತ್ತೀವಿ.
ಏ ನೀವು ಹತ್ರ ಮೊದಲ ಚಲೋದಂಗ ಕುಂದ್ರಿ, ಗಟ್ಟಿಗೆ ಹಿಡ್ಕೋರಿ. ಬರ್ರಿ ಹೋಗೋಣ ಅಂತ ಬಂದ್ವಿ ಇಲ್ಲಿ.
ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ಇವಳು ಯಾವೂರ ಚಲುವೆ.
ಮನದ ಮರೆಯ ಕಿಟಕಿಯಿಂದ ನುಸುಳಿ ಬಂದ.
ಜಸ್ಟ್ ಬಂದ್ವಿ ಸುಕ್ಷೇತ್ರ ಗೌಡಗೆರೆಗೆ. ಈಗ ಬರ್ರಿ ತೋರಿಸ್ತೀವಿ ಚಾಮುಂಡೇಶ್ವರಿನ. ಜಾಸ್ತಿ ಗದ್ದಲ ಐತ್ರಿ.
ಚೆಲುವೆಯ ನೋಟ ಚೆನ್ನ.
ಹ್ಮ್ ಗದ್ಲ ಭಾಳ ಐತ್ರಿ. ಮತ್ತು ಗದ್ಲ ಇರುದಲ್ರಿ ಜಾತ್ರೆ ಅಂದ್ರ ಮ್ಯಾಲ. ಚಸ್ಮಾ ಯಾಕೆ ಹಾಕೊಂಡಿವಿ ಅಂದ್ರ ಸ್ವಲ್ಪ ಬಿಸಿಲು ಭಾಳ ಐತಲ್ರಿ, ಅದಕ್ಕೆ ಚಸ್ಮಾ ಹಾಕೊಂಡು ಸ್ವಲ್ಪ ಕೂಲ್ ಆಕತಿ.
ಬಿಸಿಲು ಭಾಳ ಇದ್ದದ್ದು ಕೋಲ್ಡ್ ಭಾಳ.
ಎಸ್, ಬರ್ರಿ ತೋರಿಸ್ತೀವಿ ದೇವಿನ ನೋಡ್ರಿ. ಬರ್ರಿ ಒಂದ್ಸಲ ನೀವು ಎಂಜಾಯ್ ಮಾಡ್ರಿ ಬಂದ. ಇವು ಬಸ್ಸಿಂದ ಹೋಗೋ ದಾರಿ ರೀ, ಅಲ್ಲಿ ಅಲ್ಲಲ್ಲಿ ಇರ್ತಾವ, ಕೇಳಿ ಹೋಗ್ರಿ. ನಾವು ಯಾಕಂದ್ರೆ ಕೇಳಂಗಿಲ್ರಿ. ರಿಕ್ಷಾ ಐತೆ, ರಿಕ್ಷಾಕ್ ಬಂದ್ವಿ.
ಗೊತ್ತಿಲ್ಲ.
ಅಣ್ಣ ಅವ್ನ ಕಾಮಿಡಿ ಎಲ್ಲ ಏನೋ ಹೇಳ್ತಾನ್ರಿ. ಇಲ್ಲಿ ಬಂದಿದ್ದಕ್ಕೆ ಏನೋ ಒಂಥರ ಖುಷಿ ಆಗದ ಅಂತ ಕೇಳ್ರಿ. ಕೇಳ್ ಬರ್ರಿ, ಅವನ ಏನೋ ಅನ್ಸುತ್ತ ಹೇಳು.
ಏನೋ ಹೇಳ್ಬೇಕು ಅನಿಸ್ತತ್ರಿ, ಹೇಳಾಕ ಭಾಳ ಬರವಲ್ತ.
ಬರೀ ಇಂಥದೆಯಾ.
ಅಂದ್ರ ಕ್ಯಾಮ್ರಾ ಅಲ್ರಿ, ಯಾರಿಗಾದ್ರೂ ಭಯ ಫಸ್ಟ್ ಟೈಮ್, ಅವ್ನ್ ಸ್ವಲ್ಪ ಭಯ
ಭಯ ಏನಿಲ್ರಿ, ಮಾತಾಡಕ್ ಏನು ಗೊತ್ತಾಗಲ್ಲ.
ಅದೇ ರೀ, ಗೊತ್ತಾಗಲ್ಲ. ಹೋಗ್ತಾ ಹೋಗ್ತಾ ಅವಂಗೂ ಕಲಿಸಿ ಕೊಡ್ತೇನ್ರಿ, ಮಾತಾಡ್ತಾನ. ನೀವು ಹಂಗ ಹೊಂಟಿವ್ರಿ, ಕಾಣವಲ್ದು ದೇವಸ್ಥಾನ.
ಇವ್ರಿಗೆ ತೋರ್ಸ ಎತ್ತ ಹೋಗುದ್ಲಿ ಹಂಗ ಹೊಂಟಿವಲ್ಲ.
ಬಂತ್ರಿ ದೇವಸ್ಥಾನ, ದೇವಿನ ನೋಡಿದ್ವಿ, ಸ್ವಲ್ಪ ಖುಷಿ ಆಯ್ತು. ಬರೀ ಮುಂದೆಯಿಂದ ನೋ ನೋಡ್ತೀವಿ. ಚಪ್ಲಿ ಬಿಡಾಕ್ ಬಂದೀವ್ರಿ, ಯಾಕಂದ್ರ ಹೊಸ ಅದಾವ್ರಿ ಇದು. ಯಾಕಂದ್ರ ಅಲ್ಲಿ ಕೊಟ್ಟ ಹೇಳ್ಬೋದ್ರಿ, ಅಲ್ಲಿ ಸುಮ್ ರೊಕ್ಕ ಕೊಡಕ್ಕಾಗಲ್ಲ ನಮ್ಗೆ. ಅದಕ್ಕೆ ಟ್ರಿಕ್ ಟ್ರಿಕ್ ಯೂಸ್ ಮಾಡ್ರಿ, ಒಂದು ಚಪ್ಲಿ ಬಿಡ್ರಿ ಇಲ್ಲೊಂದ್ ಕಡೆ.
ಸೊ ಎರಡು ಬೇರೆ ಬೇರೆ ಕಡೆ ಒಂದೊಂದು ಚಪ್ಪಲಿ ಹೋಗಿರಿ. ರಕ್ತದಾನ ಮಾಡಿದ್ರೆ ಮಾಡ್ಬೋದ್ರಿ ಇಲ್ಲಿ, ಬಟ್ ನಮ್ಮ ಹತ್ರ ಜಾಸ್ತಿ ರಕ್ತ ಇಲ್ಲ, ನಾವೆಲ್ಲಿ ಕೊಡೋದು ಹೇಳ್ರಿ. ಇಲ್ಲಿ ಬಂದು ಕೈ ಎತ್ತಿ ಎಲ್ಲ ತಕೋರಿ, ಯಾಕಂದ್ರೆ ಅಲ್ಲಿ ಇಲ್ಲಿ
ನೀ ಮೈ ಮ್ಯಾಗ ನೀರ್ ತರ್ಸೋದು.
ಡೈರೆಕ್ಟಾಗಿ ಹೋಗಂಗಿಲ್ಲ ರೀ, ಯಾಕಂದ್ರೆ ಪಾಳೆ ಹಚ್ಬೇಕು. ಇಲ್ಲಿ ಫೈಲ ಹಚ್ಚಿ ಹೋಕ್ಕಿವಿ.
ಸರತಿ ಸಾಲಿನಲ್ಲಿ ದರ್ಶನ ಮಾಡ್ಕೊಳ್ಳಿ. ರಾತ್ರಿ ಒಂಬತ್ತು ಗಂಟೆ ತನಕ ಅವಕಾಶ ಇದೆ ದರ್ಶನಕ್ಕೆ. ರಾತ್ರಿ ಹತ್ತು ಗಂಟೆ ತನಕ ಊಟ ಇದೆ.
ಇಲ್ಲಿ ನೋಡ್ತಿರ್ಬೋದು, ಇದು ಉಪ್ಪು ರೀ. ಇಲ್ಲಿ ಕಟ್ಟಿರೋದೆಲ್ಲ ಕಾಯಿ ರೀ ಇವು. ಎದಕ್ಕೆ ಕಟ್ಟ್ಯಾರಪ್ಪ ಅಂದ್ರೆ
ಆ ಲಕ್ಷ್ಮಿದೆ. ಹಾ, ಆಯ್ತು. ತಮ್ಮ ಹೆಸರು ಪದ್ಮ ಶಿವಣ್ಣ ಕುಟುಂಬ, ಅವರು ಸಹ ಕ್ಷೇತ್ರದ ಅನ್ನದಾನಕ್ಕೆ ಕಾಣಿಕೆ ಕೊಟ್ಟಿದ್ದಾರೆ. ಯಾರು ಅವಸರ ಪಡಬಾರ್ದು, ತಾಳ್ಮೆಯಿಂದ ಬರ್ಬೇಕು, ತಾಳ್ಮೆಯಿಂದ ವರ್ತಿಸ್ಬೇಕು. ಸಂತೋಷ.
ಒತ್ತಲೆ ಬಾಯ್ ಮಾಡ್ತೀನಿ ಸುಮ್ಮನೆ.
ಏಯ್, ನೀ ಮಾತು ನೀನು ಪಾಠ.
ಅದಕ್ಕೆ ನಾನು ಬಿಟ್ಟು ಮುಂದೆ ಅದಕ್ಕೆ ಬಾಯ್ ಮಾಡೋ ನಾನು ಅದು ನೋಡಿಲ್ಲ.
ಏಯ್, ಮತ್ತೆ ಏಯ್, ಬಣ್ಣ ಬಿಡ್ಕೊಂಡ.
ಏನು
ಈ ಲೈಟಿಂಗ್ ಸಂಜೆ ಹಾಕ್ತಾರಾ? ನಡಿ ಈ ಕಡೆ, ನಡಿ ಈ ಕಡೆ.
ನಿಧಾನ ಬಾಲೆ.
ಮೊದಲು ಈ ವೈನ್ಗೊಂದು
ಜಿರಾಫೆಗೆ ಜಿರಾಫೆಗೆ ಸಿಂಹಕ್ಕೆ ಎದುರ್ತಾನೆ.
ಫಸ್ಟ್ ಅಮ್ಮನ್ ತೆಗಿಬೇಕು, ಆಮೇಲೆ ಈ ವೈನ್ಗೆ. ಬರ ಬರ ಮುಖ್ಯ. ಹೂವು ಇಲ್ಲ ಇಲ್ಲ ಏನೂ ಇಲ್ಲ ಇಲ್ಲಿ. ಇಲ್ಲಿ ಏನು ಕೊಡುವಂಗಿಲ್ಲ ನಾವು. ಅಂಥವ್ರು ಮಾತ್ರ ಸ್ವಲ್ಪ ಕೊಡ್ತಾ ಇರ್ಬೇಕು. ಬರುವಂತೆ.
ಕೋಕಿಲ ರಾಜೇಶ್ ಕುಟುಂಬ ಮೈಸೂರು ಕ್ಷೇತ್ರದ ಅನ್ನದಾನಕ್ಕೆ ಕಾಣಿಕೆ ಕೊಟ್ಟಿದ್ದಾರೆ.
ನವಗ್ರಹ ಅಂಬಾರಿ ಐತಿ ನೋಡ್ರಿ. ಯಾಕಂದ್ರೆ ಇಲ್ಲಿ ದಸರಾ ಮುಗಿತಲ್ರಿ, ಅದಕ್ಕೆ ತಂದು ಇಲ್ಲಿ ಇಟ್ಟಾರ. ಅನ್ನ ಪ್ರಸಾದ ಐತ್ರಿ ಒಳಗಡೆ ಇಲ್ಲಿ.
ಕುಡಿಯುವ ನೀರನ್ನ ಕೊನೆಯಲ್ಲಿ ಮಾತ್ರ ಬಳಕೆ ಮಾಡಬೇಕು. ಅನ್ನದಾನಕ್ಕೆ ಕಾಣಿಕೆದಾರರು ಅನ್ನದಾನದ ಸೇವಾ ಕೌಂಟರ್ನ ಸಂಪರ್ಕ ಮಾಡಬಹುದು.
ಅಲ್ಲಿ
ಯಾವುದೇ ಹಣ ತಗೊಂಡು ದರ್ಶನಕ್ಕೆ ಬರುವಂತ ವ್ಯವಸ್ಥೆ ಇಲ್ಲ. ಭಕ್ತರು
ವಿಡಿಯೋ ಮಾಡಕ್ ಆಗ್ಲಿಲ್ರಿ, ಸ್ವಲ್ಪ ಲೇಟ್ ಆಯ್ತು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡತ್ತೀವ್ರಿ. ಇಷ್ಟ ಆದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Secrets untold, carrying tales
ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಬಾಯ್.
holds.